Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಸೂರ್ಯಗ್ರಹಣದ ಬಗ್ಗೆ ತಿಳ್ಕೊಳ್ಳೋಣ. ಯಾವತ್ತು ಈ ವರ್ಷದಲ್ಲಿ ಬಂದು ಯಾವಾಗ ಗೋಚರ ಆಗ್ತಾಯಿದೆ, ಟೈಮಿಂಗ್ಸ್ ಏನು, ಗರ್ಭಿಣಿಯರು ಯಾವ ಥರ ಊಟ ತಿನ್ನಬೇಕು, ಇವತ್ತಿನ ವಿಡಿಯೋದಲ್ಲಿ ಅದನ್ನ ಬಗ್ಗೆ ತಿಳ್ಕೊಳ್ಳೋಣ. ಯಾಕಂದರೆ ತುಂಬ ಜನರಿಗೆ ಬಂದು ಕುತೂಹಲ ಇರುತ್ತೆ, ನಾವು ಗರ್ಭಿಣಿಯರಾಗಿದ್ದೀವಲ್ಲ, ಹೊರಗಡೆ ಬರ್ಬೋದಾ ಬರಬಾರ್ದಾ, ಬರೀ ಕಣ್ಣಿಂದ ನೋಡ್ಬೋದಾ ನೋಡಬಾರ್ದಾ, ಮತ್ತು ಇದು ಬಂದು ಇಂಡಿಯಾಗೆ ಗೋಚರ ಇದೆಯಾ ಗೋಚರ ಇಲ್ವಾ, ಸೊ ನಮ್ಮ ಮಗುಗೇನಾದರೂ ತೊಂದರೆ ಆಗುತ್ತಾ, ಈ ವರ್ಷದಲ್ಲಿ ಬರ್ತಾರೋ ಮೊದಲನೇ ಗ್ರಹಣ ಅಲ್ವಾ, ಸೊ ಹೇಗೆ ಅನ್ನೋದೆಲ್ಲ ಒಂದು ಡೌಟ್ ಇರುತ್ತೆ. ಸೊ ಇವತ್ತಿನ ವಿಡಿಯೋದಲ್ಲಿ ಅದು ಕ್ಲಾರಿಫೈ ಮಾಡ್ತೀನಿ ನಾನು. ಮೊದಲನೇದಾಗಿ ಸೂರ್ಯಗ್ರಹಣ ಅಂತಂದಾಗ ಸೂರ್ಯ ಚಂದ್ರನ ನಡುವೆ ಭೂಮಿ ಬಂದಾಗ ಸೂರ್ಯಗ್ರಹಣ ಗೋಚರ ಆಗುತ್ತೆ. ಸೊ ಆವಾಗ ಸೂರ್ಯಗ್ರಹಣ ಗೋಚರ ಆಗುವಾಗ ಕೆಲವು ಟೈಮಲ್ಲಿ ನಮ್ಮ ಇಂಡಿಯಾಗೆ ಗೋಚರ ಇರುತ್ತೆ, ಕೆಲವು ಟೈಮಲ್ಲಿ ನಮ್ಮ ಇಂಡಿಯಾಗೆ ಗೋಚರ ಇರಲ್ಲ. ಸೊ ಇದು ಬಂದು ನಾವು ಅರ್ಥ ಮಾಡ್ಕೋಬೇಕು. ಈ ಸಲ ನಮ್ಮ ಇಂಡಿಯಾಗೆ ಇದು ಗೋಚರ ಇಲ್ಲ, ಬೇರೆ ದೇಶಗಳಿಗೆ ಇದು ಗೋಚರ ಇರೋದು. ಟೈಮಿಂಗ್ಸ್ ಏನು ಅಂತ ಹೇಳ್ತೀನಿ. ಎಕ್ಲಿಪ್ಸ್ ಬಿಗಿನ್ಸ್ ಆಗೋದು ಅಂದರೆ ಸ್ಟಾರ್ಟಿಂಗ್ ಟೈಮ್ ಬಂದು 3 ಗಂಟೆ 26 ನಿಮಿಷ ಮಧ್ಯಾಹ್ನ. ಯಾವಾಗ ಅಂತಂದರೆ ಫೆಬ್ರವರಿ 17ನೇ ತಾರೀಕು ಮಂಗಳವಾರ. ಮತ್ತು ಎಂಡಿಂಗ್ ಆಗೋದು ಬಂದು 7 ಗಂಟೆ 57 ನಿಮಿಷಕ್ಕೆ ನೈಟ್ ಎಂಡಿಂಗ್ ಆಗುತ್ತೆ. ಸೊ ಈ ಟೈಮಿಂಗ್ ಬಂದು ನಮಗೆ ಇಂಡಿಯನ್ ಟೈಮಿಂಗ್ ಪ್ರಕಾರ ಬರುವಂಥದ್ದು. ಸೊ ಬೇರೆ ದೇಶಗಳಲ್ಲಿ ಗೋಚರ ಇದೆ, ನಮ್ಮ ದೇಶಕ್ಕೆ ಇದು ಗೋಚರ ಇಲ್ಲ. ಫೆಬ್ರವರಿ ಮಂಗಳವಾರ ಬೀಳತ್ತೆ 17ನೇ ತಾರೀಕು. ಸೊ ಈ ಒಂದು ಸಮಯದಲ್ಲಿ ನಮಗೆ ಗೋಚರ ಇಲ್ಲ ಅಂದರೂ ಕೂಡ ಅದರ ಪ್ರಭಾವ ಸ್ವಲ್ಪ ಆದರೂ ಇದ್ದೇ ಇರುತ್ತೆ. ಸೊ ನಮ್ಮ ಇಂಡಿಯಾಗಿರೋವಾಗ ಆ ಪ್ರಭಾವ ಸ್ವಲ್ಪ ಜಾಸ್ತಿ ಇರುತ್ತೆ. ಬಟ್ ಇದು ಭೂಮಿಯ ಸುತ್ತ ನಡೆಯುವಂತಹ ಒಂದು ಅದ್ಭುತ ಆಗಿರೋದ್ರಿಂದ ಸ್ವಲ್ಪ ಆದರೂ ಅದರದ್ದು ಒಂದು ಎಫೆಕ್ಟ್ ಇದ್ದೇ ಇರುತ್ತೆ. ಹಾಗಾಗಿ ಗರ್ಭಿಣಿ ಸ್ತ್ರೀಯರು ಮೇಯ್ನಾಗಿ ಸಣ್ಣ ಮಕ್ಕಳು ಬರೀ ಕಣ್ಣಿಂದ ಇದನ್ನು ನೋಡೋಕ್ಕೆ ಹೋಗಬೇಡಿ, ಅದು ಅಷ್ಟೊಂದು ಒಳ್ಳೆಯದಲ್ಲ. ಯಾಕಂದರೆ UV race ಅನ್ನೋದು ನಮಗೆ ಅದರ ಸೂರ್ಯನ ಕಿರಣಗಳು ಬಂದು ಸೂರ್ಯಗ್ರಹಣದ ಸಮಯದಲ್ಲಿ ತುಂಬ ತೀಕ್ಷ್ಣವಾಗಿರುತ್ತೆ. ಅದರಿಂದ ನಮಗೆ ಪ್ರಭಾವ ಬೀರಬಹುದು ಮೇ ಬಿ. ಸೊ ಹಾಗಾಗಿ ನೋಡದೇ ಇದ್ದರೆ ತುಂಬ ತುಂಬಾ ಒಳ್ಳೆಯದು. ಮತ್ತು ಈ ಟೈಮಲ್ಲಿ ಆ ದಿನ ನಾನ್ ವೆಜ್ ಎಲ್ಲ ತಿಂದೇ ಇದ್ದರೆ ಇನ್ನೂ ಒಳ್ಳೆಯದು. ಗ್ರಹಣದ ಸಮಯದಲ್ಲಿ ಜೀರ್ಣಕ್ರಿಯೆ ಮೇಲೆ ಪ್ರಭಾವ ಬೀರೋದ್ರಿಂದ ಹೊಟ್ಟೆಗೆ ಸಂಬಂಧಪಟ್ಟಂಥ ತೊಂದರೆಗಳಾಗೋದಕ್ಕೆ ಸಾಧ್ಯತೆಗಳು ಜಾಸ್ತಿ ಇರುತ್ತೆ, ಅದು ಗರ್ಭಿಣಿಯರಿಗೆ. ಸೊ ಆ ದಿನ ನಾನ್ ವೆಜ್ಜು ತುಂಬ ಕಷ್ಟಕರವಾಗಿ ಜೀರ್ಣ ಆಗುವಂತಹ ಮಟನ್ ಆಗಲಿ ಚಿಕನ್ ಆಗಲಿ ಅವತ್ತಿನ ದಿನ ಅವಾಯ್ಡ್ ಮಾಡಿ. ನೆಕ್ಸ್ಟ್ ಡೇ ನೀವು ನಾರ್ಮಲಾಗಿ ಬೇಕಾದರೆ ಊಟ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಬಟ್ ಏನಿದ್ರು ಅವತ್ತು ವೆಜಿಟೇರಿಯನ್ ಆಗಿ ಮನೇಲಿ ಅಡುಗೆ ಮಾಡೋದು ತುಂಬ ತುಂಬಾ ಒಳ್ಳೆಯದು. ಸೊ ನೀವು 3 ಗಂಟೆ 26 ನಿಮಿಷಕ್ಕೆ ಹಿಡಿಯೋದ್ರಿಂದ ನೀವು ಮಧ್ಯಾಹ್ನ 1 ಗಂಟೆ 2 ಗಂಟೆ ಅಷ್ಟೊತ್ತಿಗೆ ಊಟ ಮಾಡ್ಕೊಳ್ಳಿ. ನೈಟು 7 ಗಂಟೆ 57 ನಿಮಿಷಕ್ಕೆ ಮುಗಿಯೋದ್ರಿಂದ ಯಾವುದೇ ರೀತಿ ತೊಂದರೆ ಇಲ್ಲ. 8 ಗಂಟೆ ಮೇಲೆ ಒಂದು 9 ಗಂಟೆ ಹಂಗೆ ನೀವು ಊಟ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ ಅವತ್ತಿನ ದಿನ. ಸೊ ಕುಕ್ ಮಾಡ್ಬೋದಾ ಅಂದರೆ ಆ ಟೈಮಲ್ಲಿ ಕುಕ್ ಮಾಡೋದು ಬೇಡ. ನೀವು ಅದಕ್ಕೆ ಮುಂಚೆನೇ ಕುಕ್ ಮಾಡಿದರೆ ಅದನ್ನು ಖಾಲಿ ಮಾಡಿ ಇಟ್ಕೊಂಬಿಡಿ. ನೈಟಿಗೆ ಬೇಕಾದರೆ 8 ಗಂಟೆ ಮೇಲೆ ಫ್ರೆಶ್ಶಾಗಿ ಎಷ್ಟೊತ್ತು ಬೇಕು 1 ಅವರ್ಗೆಲ್ಲ ಅಡುಗೆ ಮಾಡ್ಕೋಬೋದಲ್ವ. ಸೊ ಅಡುಗೆ ಮಾಡ್ಕೊಂಡು ಫ್ರೆಶ್ಶಾಗಿ ಊಟ ಮಾಡ್ಕೊಳ್ಳಿ. ಸೊ ಆವತ್ತಿನ ದಿನ ಆ ಟೈಮಲ್ಲಿ ನಿದ್ದೆ ಮಾಡ್ಬೋದಾ ಅಂದರೆ ತೊಂದರೆ ಇಲ್ಲ, ನಿದ್ದೆ ಎಲ್ಲ ಮಾಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಯಾವ ಥರ ಪಾಲನೆ ಮಾಡಬೇಕು, ಸೊ ಇಂಡಿಯಾ ಗೋಚರ ಇಲ್ಲ ಅಂದರೂ ಯಾವ ರೀತಿ ಪ್ರಿಕಾಷನ್ಸ್ ಫಾಲೋ ಮಾಡಬೇಕು ಅನ್ನೋದನ್ನ ಅಪ್ಲೋಡ್ ಮಾಡ್ತೀನಿ. ಸೊ ಈ ವಿಡಿಯೋ ಏನನ್ನಿಸ್ತು ಅಂತ ಕಮೆಂಟ್ ಮಾಡಿ. Take care, bye.